ಎಮ್ ಎ ಗಫೂರ್ ಅವರು ಹಾಗೂ ಕುಂದಾಪುರ ಪುರಸಭಾ ಪಟ್ಟಣ ಯೋಜನಾದ ಅಧ್ಯಕ್ಷರಾದಂತಹ ಕ್ರಾಸ್ತಾರ್ ವಿನೋದ್ ಕ್ರಾಸ್ತಾರ್ ಅವರು ಹಾಗೂ ಕ್ರೈಸ್ತ ಅಭಿವೃದ್ಧಿ ಮಂಡಳಿ ಮೊದಲ ಬಾರಿಗೆ ಆದಂತಹ ಕ್ರೈಸ್ತ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದಂತಹ ಪ್ರಶಾಂತ್ ಜತ್ತನ್ನರವರು. ಇತಿಹಾಸವನ್ನು ಜೀವಂತ ಇಡಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನಲ್ಲಿ ಸುಮಾರು 1500 ವರ್ಷಗಳ, ಅಂದರೆ 648ನೇ ಇಸವಿಯಲ್ಲಿ ನಿರ್ಮಾಣವಾದಂತಹ ಮಾಲಿಕ್ ದಿನಾರ್ ಮಸೀದಿ, ಈ ಮಸೀದಿ ಐತಿಹಾಸಿಕ ಮಸೀದಿಯಾಗಿದೆ. ತಾವು ಆ ಪ್ರದೇಶದಲ್ಲಿ ಪ್ರವಾಸಿ ತಾಣಗಳನ್ನಾಗಿ ಮಾಡಬೇಕು ಮತ್ತು ಪ್ರವಾಸೋದ್ಯಮವನ್ನು ಸೃಷ್ಟಿಸಬೇಕು ಮತ್ತು ಅಲ್ಲಿಯ ಇತಿಹಾಸದ ಕುರುಹುಗಳನ್ನು ಜೀವಂತ ಇಡಬೇಕು ಎಂದು ನಮ್ಮ ಮೊದಲೇ ಮನವಿಯಾಗಿದೆ. ಹಾಗೆ ಇದರ ಹೊರತು ಕೂಡ ಬೇರೆ ಮಸೀದಿಗಳು ಇದೆ. ಸುಮಾರು 1200 ವರ್ಷಗಳ ಐತಿಹಾಸಿಕ ಮಸೀದಿಗಳು ಇದೆ. ಹಾಗೆಯೇ ಕುಂದಾಪುರದ HM Rosario church ಮತ್ತು ಕಲ್ಯಾಣಪುರದ ಚರ್ಚ್ ಸುಮಾರು ಕುಂದಾಪುರದ ಸಾಧಾರಣ 400 ವರ್ಷಗಳ ಮತ್ತು ಕಲ್ಯಾಣಪುರದ 300 ವರ್ಷಗಳ ಐತಿಹಾಸಿಕ ಚರ್ಚ್ ಮತ್ತು ಬಾಸೆಲ್ ಮಿಷನ್ ಚರ್ಚ್ ಸುಮಾರು 150ಕ್ಕಿಂತಲೂ ವರ್ಷಗಳ ಹಳೆಯ ಚರ್ಚ್ ಆಗಿದೆ ಮತ್ತು ಇದು ಕಲ್ಯಾಣಪುರದ ಮೊದಲ ಡಯಾಸ್ ಕೂಡ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಈ ಎಲ್ಲ ಇದರ ಇತಿಹಾಸದ ಕುರುಹುಗಳನ್ನು ಜೀವಂತ ಇಡಬೇಕು ಮತ್ತು ಅಲ್ಲಿ ಕೂಡ ಪ್ರವಾಸೋದ್ಯಮ, ಪ್ರವಾಸಿಗರು ಸಂದರ್ಶಿಸುವಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು ಮತ್ತು ಅಲ್ಲಿರುವ ಅಲ್ಪಸಂಖ್ಯಾತರುಗಳನ್ನು ಅದರಲ್ಲಿ ಭಾಗಿದಾರ ಅಭಿವೃದ್ಧಿಯಲ್ಲಿ, ಪ್ರವಾಸೋದ್ಯಮದಲ್ಲಿ ಅವರ ಬೆಳವಣಿಗೆ ಬಗ್ಗೆ ತಾವು ಪ್ರಯತ್ನಿಸಬೇಕೆಂದು ನಮ್ಮ ಎರಡನೇ ಬೇಡಿಕೆ ಕೂಡ ಆಗಿದೆ. ಹಾಗೆಯೇ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಬಹಳ ಮುಖ್ಯವಾಗಿ ಶಿರೂರು ಪ್ರದೇಶದಲ್ಲಿ ಈ ಅಲ್ಪಸಂಖ್ಯಾತರು ಹೆಚ್ಚಾಗಿ ಅಲ್ಲಿ ಮೀನುಗಾರಿಕೆಗೆ ವಿಪುಲ ಅವಕಾಶಗಳು ಕೂಡ ಇದೆ. ಅಲ್ಲಿ ಮೀನುಗಾರಿಕೆಯನ್ನು ನೀವು ಅಲ್ಲಿ ಪ್ರವಾಸೋದ್ಯಮವನ್ನು ಕೂಡ ಮಾಡಬೇಕು, ಮೀನುಗಾರಿಕೆಯನ್ನು ಕೂಡ ಅಭಿವೃದ್ಧಿ ಪಡಿಸಿ ಆ ಅಭಿವೃದ್ಧಿಯಲ್ಲಿ ಅಲ್ಲಿ ಅಲ್ಪಸಂಖ್ಯಾತರ ಬೆಳವಣಿಗೆಗಾಗಿ ತಾವು ಶ್ರಮಿಸಬೇಕೆಂತೇಳಿ ನಾವು ನಮ್ಮ ಬೇಡಿಕೆ ನಿಮಗೆ ಹೇಳ್ತಾ ಇದ್ದೇವೆ. ಹಾಗೆಯೇ ಉಡುಪಿಯಲ್ಲಿ ಮಲ್ಪೆ ಹ್ಯಾಂಗಿಂಗ್ ಬ್ರಿಡ್ಜ್ ಅದನ್ನು ಕೂಡ ಪುನರ್ ನಿರ್ಮಾಣ ಮಾಡಬೇಕೆಂತೇಳಿ ಅದು ಕೂಡ ನಮ್ಮ ಬೇಡಿಕೆಯಾಗಿದೆ. ಹಾಗೆಯೇ ಅಲ್ಪಸಂಖ್ಯಾತರ ಬಾಹುಳ್ಯ ಇರುವ ಹೂಡೆ ಪ್ರದೇಶದಲ್ಲಿ ಮಲ್ಪೆಯ ನಂತರ ಅತಿ ಹೆಚ್ಚು ಪ್ರವಾಸಿಗರು ಸಂದರ್ಶಿಸುವಂತಹ ಸ್ಥಳವಾಗಿದೆ ಹೂಡೆ ಬೀಚ್. ಅಲ್ಲಿ ಕೂಡ ತಾವು ಪ್ರವಾಸೋದ್ಯಮವನ್ನಾಗಿ ಮಾಡಬೇಕು ಮತ್ತು ಅಲ್ಲಿಯ ಅಲ್ಪಸಂಖ್ಯಾತರ ಬೆಳವಣಿಗೆಗಾಗಿ ಅಲ್ಲಿ ತಾವು ಶ್ರಮಿಸಬೇಕೆಂತೇಳಿ ಕೂಡ ನಮ್ಮ ಅದು ಬೇಡಿಕೆಯಾಗಿದೆ. ಹಾಗೆಯೇ ಈ ಎಲ್ಲ ಅಭಿವೃದ್ಧಿಗಳನ್ನು ಮಾಡುವಾಗ ಬಹಳ ಮುಖ್ಯ ತಾವು ಕೂಡ ಅಲ್ಪಸಂಖ್ಯಾತರ ಸಮುದಾಯದಿಂದ ಬಂದ ಕಾರಣ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಮೊದಲ ಆದ್ಯತೆಯನ್ನು ನೀಡಬೇಕೆಂತೇಳಿ ಅಲ್ಪಸಂಖ್ಯಾತರ ವೇದಿಕೆ ಉಡುಪಿ ತಮ್ಮಲ್ಲಿ ಆಗ್ರಹಿಸ್ತಾ ಇದೆ. ಹಾಗೆಯೇ ಉಡುಪಿಯಲ್ಲಿ ತಮಗೆ ತಾವು ಸಮಾಜ ಸೇವಕರು ಅಂತೇಳಿ ಗುರುತಿಸಿಕೊಂಡಿದ್ದೀರಿ. ತಮಗೆ ರಾಜಕೀಯ ಮುಖಂಡರು ಮತ್ತು ವಿವಿಧ ಸಮುದಾಯದ ಧಾರ್ಮಿಕ ಮುಖಂಡರು ಮತ್ತು ರಾಜಕೀಯ ಪಕ್ಷದ ನಾಯಕರೊಂದಿಗೆ ಬಹಳ ನಿಕಟವಾದ ಸಂಪರ್ಕ ಇದೆ. ತಾವು ಉಡುಪಿ ಜಿಲ್ಲೆಯಲ್ಲಿ ಶಾಂತಿ, ಸೌಹಾರ್ದತೆಗಾಗಿ, ಸಮಾನತೆಗಾಗಿ ಪರಸ್ಪರ ಅವರೊಂದಿಗೆ ಚರ್ಚೆ ಮಾಡಿಕೊಂಡು ತಮ್ಮ ಈ ನಿಕಟ ಸಂಬಂಧವನ್ನು ನಮ್ಮ ಉಡುಪಿಯ ಶಾಂತಿಗಾಗಿ ಬಳಸಬೇಕು ಅಂತೇಳಿ ನಮ್ಮ ಅಪೇಕ್ಷೆ ಕೂಡ ಆಗಿದೆ. ಹಾಗೆ ಕರ್ನಾಟಕ ಸರ್ಕಾರದಿಂದ ಮೊದಲ ಬಾರಿಗೆ ಅಲ್ಪಸಂಖ್ಯಾತರಲ್ಲಿ, ಅದರಲ್ಲೂ ಕೂಡ ಕ್ರೈಸ್ತ ಸಮುದಾಯದ ಅಭಿವೃದ್ಧಿಗಾಗಿ ಮಂಡಳಿಯನ್ನು ಮಾಡಿದೆ. ಅದರ ಮೊದಲ ಅಧ್ಯಕ್ಷರಾಗಿ ಪ್ರಶಾಂತ್ ಜತ್ತನ್ನನವರಿದ್ದಾರೆ. ಅವರಿಗೂ ನಾನು ಅಭಿನಂದನೆಗಳನ್ನು ಹೇಳ್ತೇನೆ, ಇಷ್ಟಪಡ್ತಾ ಇದ್ದೇನೆ. ಪ್ರಶಾಂತ್ ಜತ್ತನ್ನರವರಿಗೂ ಕೂಡ ಅಲ್ಪಸಂಖ್ಯಾತರ ವೇದಿಕೆಯಿಂದ ಕೆಲವು ಸಲಹೆ ಮತ್ತು ಅಭಿಪ್ರಾಯಗಳು ಕೂಡ ಇದೆ. ಪ್ರಶಾಂತ್ ಜತ್ತನ್ನರವರು ತಮ್ಮ ಸಮುದಾಯದಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳು, ಹಾಗೆ ತಾವು ಕೂಡ ಅಲ್ಪಸಂಖ್ಯಾತ ಸಮುದಾಯದಿಂದ ಬಂದ ಕಾರಣ ಅಲ್ಪಸಂಖ್ಯಾತ ಸಮುದಾಯಗಳ ವಿಷಯಗಳು ಬಂದಾಗ ನಾವೆಲ್ಲರೂ ಒಂದು, ಅಲ್ಪಸಂಖ್ಯಾತರಲ್ಲೆಲ್ಲ ಒಂದು ಎಂಬ ಭಾವನೆಯನ್ನು ತಾವು ಸಮುದಾಯಗಳಾದಂತಹ ಮುಸ್ಲಿಂ ಮತ್ತು ಕ್ರೈಸ್ತರ ಸಮುದಾಯಗಳಲ್ಲೂ ಪರಸ್ಪರ ಆತ್ಮವಿಶ್ವಾಸಕ್ಕಾಗಿ ಒಂದಾಗಿ ಅವರೊಂದಿಗೆ ಬೆರೆಯುವಂತಹ ವಾತಾವರಣಕ್ಕಾಗಿ ತಾವು ಪ್ರಯತ್ನಿಸಬೇಕೆಂತೇಳಿ ನಾವು ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಹಾಗೆ ನಾಗರಿಕರ ಹಕ್ಕುಗಳಿಗೆ ಚ್ಯುತಿ ಬಂದಾಗ ನಾವೆಲ್ಲರೂ ಅಲ್ಪಸಂಖ್ಯಾತರು ಒಂದಾಗಿ ಅದನ್ನು ಖಂಡಿಸಬೇಕು ಮತ್ತು ಸಮಾಜದಲ್ಲಿ ಸಾಮರಸ್ಯ ಸಹಬಾಳ್ವೆಗಾಗಿ ಎಲ್ಲ ಅಲ್ಪಸಂಖ್ಯಾತರು ಒಂದಾಗಿ ಶ್ರಮಿಸುವಂತೆ ಸಮುದಾಯದೊಳಗೆ ತಾವು ಕೂಡ ಪ್ರಯತ್ನಿಸಬೇಕು, ಸಕ್ರಿಯರಾಗುವಂತೆ ತಾವು ತೊಡಗಿಸಬೇಕೆಂತೇಳಿ ತಮ್ಮಲ್ಲಿ ನಮ್ಮ ಮನವಿ. ಹಾಗೆ ಮೂರನೇ ನಮ್ಮ ಸಾಧಕರಾಗಿರುವಂತಹ ವಿನೋದ್ ಕ್ರಾಸ್ತಾರ್ ಅವರು ಕುಂದಾಪುರ ಪಟ್ಟಣದಲ್ಲಿ ಈ ಒಂದು ಅಲ್ಪಸಂಖ್ಯಾತ ಸಮುದಾಯದ ಒಬ್ಬ ನಾಯಕನಿಗೆ ಮಾಡಬಹುದು ಎಂಬುದನ್ನು ತಾವು ಮಾಡಿ ತೋರಿಸಬೇಕೆಂತೇಳಿ ನಮ್ಮ ಮನವಿ. ಬಹಳ ಮುಖ್ಯವಾಗಿ ನಾವು ಅಲ್ಪಸಂಖ್ಯಾತರು, ಅಲ್ಲೂ ಕೂಡ ಏನೇನೋ ಅಭಿವೃದ್ಧಿಗಳಾದರೆ ಅದರ ಪ್ರಯೋಜನ ಆಗುವಂತೆ ತಾವು ಕೂಡ ಮಾಡ್ತೀರಿ ಎಂಬ ವಿಶ್ವಾಸ ಕೂಡ ನಮಗೆ ಇದೆ ಮತ್ತು ನಮ್ಮ ಈ ವಿಶ್ವಾಸವನ್ನು ನೀವು ಈಡೇರಿಸಿ ಎಂಬ ನಂಬಿಕೆ ಕೂಡ ಇದೆ. ಆದ್ದರಿಂದ ತಾವು ತಮ್ಮೆಲ್ಲರನ್ನು ಇವತ್ತು ಅಲ್ಪಸಂಖ್ಯಾತರ ವೇದಿಕೆ ಬಹಳ ಹೆಮ್ಮೆಯಿಂದ ಅಭಿನಂದನೆಯ ಜೊತೆಗೆ ಸನ್ಮಾನಿಸಲಿದ್ದಾರೆ. ತಾನು ಈ ವಿಷಯಗಳೊಂದಿಗೆ ನನ್ನ ಪ್ರಾಸ್ತಾವಿಕ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಅಜೀಜ್ ಉದ್ಯಾವರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಶುಭಾಶಂಸನೆಯನ್ನು ನೀಡಲಿದ್ದಾರೆ ಫಾದರ್ ಡೇವಿಡ್ ಕ್ರಾಸ್ತಾರವರು.
ಎಲ್ಲರಿಗೂ ಆಗ್ತದೆ. ನಮ್ಮ ಅಲ್ಪಸಂಖ್ಯಾತ ಸಮುದಾಯ ನಾಯಕರು ಮುಂದೆ ಸಮಾರಂಭವನ್ನು ಆಯೋಜಿಸಿದ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆ ಉಡುಪಿ ಜಿಲ್ಲೆ ಇದರ ಎಲ್ಲ ಪದಾಧಿಕಾರಿಗಳಿಗೆ ಪ್ರಥಮವಾಗಿ ಒಂದು ಕೈತಟ್ಟಿ ನಾವೆಲ್ಲ ಕ್ಲಾಪ್ ನೀಡಿ ಅವರಿಗೆ ಶುಭಾಶಂಸೆಗಳನ್ನು ಅರ್ಪಿಸುವ. ಅದರೊಟ್ಟಿಗೆ ಇಲ್ಲಿ ಹೇಳಿದ ಆ ಇದರಲ್ಲಿ ನಮ್ಮ SMS church ಒಂದು ಆ್ಯಡ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಅದು ತೀರ್ಥಾಟನಾ ಕೇಂದ್ರವಾಗಿದೆ. ಆದುದರಿಂದ ಅದನ್ನು ಸುಮಾರು 135 ವರ್ಷಗಳ ಇತಿಹಾಸ ಇರುವ ನಮ್ಮ ಸಂತರಾಗಿರುವಂತಹ ಫಾದರ್ ನೊರನ್ನಾರವರ ಸಮಾಧಿ ಇರುವಂತಹ ಆ ಒಂದು ಇಗರ್ಜಿಯನ್ನು ತೀರ್ಥ ಒಂದು ಪ್ರವಾಸಿ ಇದರಲ್ಲಿ ಅದನ್ನು ಎಂತ ಹೇಳ್ತಾರೆ, ಸ್ಪಿರಿಚುವಲ್ ಆರ್ಗನೈಸೇಷನ್ ಅಂತ ಹೇಳ್ತೇವಲ್ಲ, ಅದರಲ್ಲಿ ನೀವು ಸೇರಿಸ್ಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ನಾವು ಮೂರು ನಾಯಕರನ್ನು ಅಭಿನಂದಿಸ್ತಾ ಇದ್ದೇವೆ. ಇವರಿಗೆ ಏನು ಜವಾಬ್ದಾರಿಗಳುಂಟು ಅಂತ ಹೇಳಿ ಅವರಿಗೆ ಆಲ್ರೆಡಿ ಗೊತ್ತುಂಟು. ಆದರೆ ಅದನ್ನು ನಿರ್ವಹಿಸುವಲ್ಲಿ ನಾವು ಯಾವ ರೀತಿಯಲ್ಲಿ ಸಹಕರಿಸಬೇಕಂತ ಹೇಳಿ ನಾವೊಂದು ಯೋಚನೆ ಮಾಡುವುದು ತುಂಬ ಅತ್ಯಗತ್ಯವಾಗಿದೆ. ಯಾಕಂತ ಹೇಳಿದರೆ ಮಹಾತ್ಮ ಗಾಂಧಿಯವರು ಮಧುರೈ ಹೋದಾಗ ಅಲ್ಲಿ ಬಡವರನ್ನು ನೋಡ್ತಾರೆ, ಡ್ರೆಸ್ ಇಲ್ಲದಿದ್ದ, ಬಟ್ಟೆ ಇಲ್ಲದಿದ್ದವರನ್ನು ನೋಡಿದಾಗ ನಾನು ನಿಮ್ಮೊಟ್ಟಿಗಿದ್ದೇನೆ, ಮೇಹೂನ ಆ ಫಿಲ್ಮ್ ಅಲ್ಲ ಇದು, ತಮ್ಮ ಜೀವಿತದ ಮೂಲಕ ತೋರಿಸಿದ ಮಹಾತ್ಮ ಗಾಂಧಿಯವರು ತಾವು ವಿದೇಶಿ ಬಟ್ಟೆಯನ್ನೆಲ್ಲ ಬಿಟ್ಟು ಅವರು ಮಾಡಿದ ಪ್ರಥಮ ಒಂದು ಇದು ಖಾದಿಯನ್ನು ತೊಟ್ಟು, ಧೋತಿಯನ್ನು ತೊಟ್ಟೆ ಅವರು ತಮ್ಮ ಜೀವಮಾನವೆಲ್ಲ ನಡೆದರು. ಅದೇ ರೀತಿ ನಾವು ಈ ಅಲ್ಪಸಂಖ್ಯಾತ ಈ ವೇದಿಕೆಯ ಮೂಲಕ ನಿಮ್ಮೊಟ್ಟಿಗಿದ್ದೇವೆ. ಆದರೆ ನಮಗೊಂದು ನೇತೃತ್ವವನ್ನು ನೀಡಿ ನಮಗೂ ಏನೆಲ್ಲ ನಮ್ಮ ಬೇಡಿಕೆಗಳನ್ನೆಲ್ಲ ಉಂಟು ಅದು ಅಧಿಕಾರಸ್ಥರ ಕಿವಿಗೆ ತಲುಪಿಸುವಂತಹ ಕಾರ್ಯವನ್ನು ತಾವೆಲ್ಲರೂ ಮಾಡಬೇಕನ್ನ ಅಂತ ಹೇಳಿ ನಮ್ಮ ಅಪೇಕ್ಷೆಯಾಗಿದೆ. ನಮ್ಮ ಎಂ ಎ ಗಫೂರ್ ಅವರು ಹಿಂದಿನ ಎಲ್ಲ MPಗಳ MLAಗಳೊಂದಿಗೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ಸಹಕರಿಸಿ ಇವತ್ತು ಈ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅದರೊಟ್ಟಿಗೆ ವಿನೋದ್ ಕ್ರಾಸ್ಟರ್ ಅವರು ಕುಂದಾಪುರದ ಜನತೆಗೆ ಬೇಕಾದಷ್ಟು ಸಹಕಾರಗಳನ್ನು ಇದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಪ್ರಶಾಂತ್ ಜತ್ತನ್ನ ನಮ್ಮ ಆತ್ಮೀಯ ಮಿತ್ರರು ಆಗಿದ್ದಾರೆ. ಈ ಹೊತ್ತಿನಲ್ಲಿ ಒಂದು ಒಳ್ಳೆಯ ಒಂದು ಪರಿಸ್ಥಿತಿ ಇರುವಂತಹ ಹೊತ್ತಿನಲ್ಲಿ ಅವರು ಕ್ರೈಸ್ತ Director of Christian Community Development ಕಾರ್ಪೊರೇಷನ್ನ ಅಧ್ಯಕ್ಷರಾಗಿ ಅವರು ಅಧಿಕಾರವನ್ನು ಪಡೆದುಕೊಂಡಿದ್ದಾರೆ. ಇಂಥ ಒಂದು ಪೂರಕ ಪರಿಸ್ಥಿತಿ ಇರುವಾಗ ನಾವೆಲ್ಲರೂ ನಿಮ್ಮೊಂದಿಗಿದ್ದೇವೆ. ಇನ್ನೂ ಏನು ಹೆಚ್ಚು ಮಾಡಲಿಕ್ಕಾಗತ್ತೆ ಅದನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಪಡುವ. ಗೌರ್ಮೆಂಟಿಂದ ನಮಗೆ ಈವಾಗಲೇ ಸುಮಾರು ಕ್ರೈಸ್ತರಿಗೆ 12 ಪ್ರಾಜೆಕ್ಟ್ಗಳು ಹಾಗೂ ಮುಸ್ಲಿಮರಿಗೆ ಸುಮಾರು 19 ಪ್ರಾಜೆಕ್ಟ್ಗಳು ಆಲ್ರೆಡಿ ನಮಗೆ ಗೊತ್ತಿದೆ. ಆದುದರಿಂದ ಅದನ್ನು ನಾನು ಪುನರಾವರ್ತಿಸಲಿಕ್ಕೆ ಹೋಗುವುದಿಲ್ಲ. ಸುಮಾರು 200 ಕೋಟಿ ನಮ್ಮ ಕ್ರೈಸ್ತ ಅಭಿವೃದ್ಧಿಗಾದರೆ ಸುಮಾರು 4700 ಕೋಟಿಗಳಷ್ಟು ಮುಸ್ಲಿಂ ಸಮುದಾಯಕ್ಕೆ ಗೌರ್ಮೆಂಟ್ನವರು ಅಲಾಟ್ ಮಾಡಿದ್ದಾರಂತ ಗೂಗಲ್ನಲ್ಲಿ ನಮಗೆ ಮಾಹಿತಿ ಸಿಗ್ತದೆ. ಹೀಗಿರುವಾಗ ನಾವು ನಮ್ಮದಾದ ಏನು ಕಾರ್ಯಗಳನ್ನುಂಟು ಅದನ್ನು ನಾವು ಮಾಡುವ. ಬೀಯಿಂಗ್ ಎ ಸ್ಪಿರಿಚುವಲ್ ಡೈರೆಕ್ಟರ್ ಅಥವಾ ಲೀಡರ್, ನಾವು ನಮ್ಮ ಜನತೆಯನ್ನು, ನಮ್ಮ ಜನರನ್ನು ಮುನ್ನಡೆಸುವಾಗ ತಾವು ರಾಜಕೀಯವಾಗಿ ಧುರೀಣರಾಗಿ ಏನೆಲ್ಲ ಮಾಡಲಿಕ್ಕೆ ಸಾಧ್ಯತೆ ಉಂಟು ಅದನ್ನು ಒಳ್ಳೆಯ ಒಂದು ಸಾಮರಸ್ಯದಲ್ಲಿ ಮಾತುಕತೆಯಲ್ಲಿ ಮುನ್ನಡೆಸಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಪಡುವ. ಕೊನೆಯಲ್ಲಿ ಒಂದೇ ಮಾತು, ನಮ್ಮಲ್ಲಿ ಒಂದು ಒಗ್ಗಟ್ಟಿರಬೇಕು. ಯಾವುದೇ ಒಂದು ಕಾರ್ಯ ಇದ್ದಾಗ ನಾವು ನನಗೆ ಅದು ಸಂಬಂಧ ಅಲ್ಲ ಅಂತ ಹೇಳಿ ನಾವು ಹಿಂಜರಿಯೋದಲ್ಲ. ಈ ವೇದಿಕೆಯ ಮೂಲಕ, ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆ ಮೂಲಕ ಹೋಗಲೇಬೇಕಿರುವಂತಹ ಒಂದು ಒಳ್ಳೆ ಮೆಸೇಜ್ ಇದೆ. ನಮ್ಮಲ್ಲಿರುವ ಒಗ್ಗಟ್ಟು ಹಾಗೂ ನಾವು ಮಾಡುತ್ತಿರುವ ಈ ಕಾರ್ಯಗಳು ಇನ್ನೂ ಹೆಚ್ಚು ಪ್ರೊಡಕ್ಟಿವ್ ಆಗಿ ಹಾಗೂ ಇನ್ನು ಹೆಚ್ಚು ಉತ್ಸಾಹದಿಂದ ಮಾಡಿದರೆ ಆವಾಗ ನಮಗೆ ನಾವು ಮಾಡಿದ ಕಾರ್ಯಕ್ಕೆ ಒಳ್ಳೆ ಒಂದು ಪ್ರತಿಫಲ ಸಿಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಲ್ಪಸಂಖ್ಯಾತ ನಿಗಮಗಳ ಅಧ್ಯಕ್ಷರಾದ ಹಾಗೂ ನಮ್ಮ ಮುಖಂಡರಾದ ನೀವು ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡುವ. ಎಲ್ಲರೂ ನಾಯಕರು, ಧರ್ಮ ನಾಯಕರು, ಧರ್ಮಾಧ್ಯಕ್ಷರು ಹಾಗೂ ಎಲ್ಲ ನಾಯಕರು ಒಟ್ಟಾಗಿ ಒಗ್ಗಟ್ಟಾಗಿ ಮುನ್ನಡೆಯುವ ಈ ಒಗ್ಗಟ್ಟು ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಬಿರುಕಿಗೆ ಇದಾಗದೆ ಎಡೆಕೊಡದೆ ನಾವು ಇನ್ನೂ ಸ್ಟ್ರಾಂಗ್ ಆಗಿ ಬಲಶಾಲಿಗಳಾಗಿ ಬೆಳೆದು ನಮ್ಮಲ್ಲಿರುವ ಈ ಅಲ್ಪಸಂಖ್ಯಾತರ ಮಧ್ಯದಲ್ಲಿರುವಂಥ ಈ ಒಗ್ಗಟ್ಟು ಬಹುಸಂಖ್ಯಾತರಿಗೂ ಒಂದು ನಿದರ್ಶನವಾಗಿ ಉದಾಹರಣೆಯಾಗಿ ಬದಲಾಗಬೇಕು. ಹಾಗೂ ನಾವೆಲ್ಲರೂ ದೇಶದ ಉನ್ನತಿಗೆ ಪರಿಶ್ರಮಿಸೋಣ. ನಮ್ಮ ಕಾರ್ಯಗಳನ್ನು ನಾವು ಮಾಡುವ ಮೂಲಕ ನಾವು ಇನ್ನೂ ಹೆಚ್ಚು ಬಲಶಾಲಿಗಳಾಗಿ ಬೆಳೆಯೋಣ ಅಂತ ಹೇಳಿ ಈ ಅವಕಾಶ ಕೊಟ್ಟದ್ದಕ್ಕೆ ಎಲ್ರಿಗೂ ಅಭಿನಂದಿಸ್ತಾ, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತೇನೆ. ದೇವರು ಒಳ್ಳೇದು ಮಾಡಲಿ.
ಅಂತ ಆಶಿಸಿ ಶುಭಾಶಂಸನೆ ನೀಡಿದ ಫಾದರ್ ಡೇವಿಡ್ ಕ್ರಸ್ತ ತಮಗೆ ಧನ್ಯವಾದಗಳು. ಈಗ ಇನ್ನೋರ್ವ ಶುಭಾಶಂಸನೆ ನೀಡಲು ಮುಂದೆ ಬರ್ತಾ ಇದ್ದಾರೆ ಮೊಹಮ್ಮದ್ ಮೌಲಾರವರು.
ಇಂದು ವಿಶೇಷವಾಗಿ ಎಂ.ಎ. ಗಫೂರ್, ಪ್ರಶಾಂತ್ ಜತ್ತನ್ನ ಮತ್ತು ವಿನೋದ್ ಕ್ರಾಸ್ತಾರ್ ಅವರಿಗೆ ಸನ್ಮಾನ ಸಮಾರಂಭದ ಈ ವೇದಿಕೆ ಮೇಲಿರುವ ಅಲ್ಪಸಂಖ್ಯಾತರ ವೇದಿಕೆಯ ಗೌರವ ಅಧ್ಯಕ್ಷರಾದ ಚಾರ್ಲ್ಸ್ರವರೇ, ಇದೊಂದು ಅಭಿನಂದನಾ ಕಾರ್ಯಕ್ರಮವಲ್ಲ, ಬದಲಾಗಿ ಇದೊಂದು ಸಂಭ್ರಮಾಚರಣೆ. ಅವ್ರಿಗೆಲ್ಲ ಕಡೆ ಅಭಿನಂದನೆ ಆಗಿದೆ. ಇವರು ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಒಂದು ವಿಶೇಷ ಸ್ಥಾನವನ್ನು ಹೊಂದಿ ಇವತ್ತು ನಮ್ಮವರಿಂದ ಒಂದು ಸನ್ಮಾನಗೊಳ್ಳುವುದರಿಂದ ನಾನು ಇದನ್ನು ಒಂದು ಸಂಭ್ರಮಾಚರಣೆ ಅಂತ ಹೇಳ್ತಾ ಇದ್ದೇನೆ. ಮತ್ತು ಉಡುಪಿ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆಯ 25ನೇ ವರ್ಷದ ಈ ಸಿಲ್ವರ್ ಜೂಬಿಲಿ ಸಮಾರಂಭದಲ್ಲಿ ಅವರನ್ನು ಅಭಿನಂದಿಸುವುದು ನಿಜವಾಗಿ ಒಂದು ಶ್ಲಾಘನೀಯ ಮತ್ತು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜಿಸಿದ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆಯ ಅಧ್ಯಕ್ಷರಿಗೂ ಪದಾಧಿಕಾರಿಗಳು ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಎಂ.ಎ. ಗಫೂರ ವಿಷಯವಾಗಿ ಈಗ ಪ್ರಾಸ್ತಾವಿಕ ಭಾಷಣ ಮತ್ತು ನಮ್ಮ ಫಾದರ್ ಅವರು ಹೇಳಿದರು. ಅವರ ಪ್ರಾಮಾಣಿಕತೆ, ಅವರ ಸಹನೆ, ತಾಳ್ಮೆಗೆ ಒಂದು ಸಂದ ಒಂದು ಫಲ, ಒಂದು ಅವರ ಪ್ರತಿಫಲವಾಗಿದೆ. ಯಾವತ್ತೂ ಸಿಗಬೇಕಿತ್ತು. ಎಲ್ಲ ಕಡೆ ಅವರ ಸಾಧನೆಯಲ್ಲಿ ಅವರಿಗೆ ಅಭಿನಂದನೆಗೆ ಇವಾಗ ಹೇಳ್ತಾರೆ, ಎಂ.ಎ. ಗಫೂರ್ ಅಲ್ಲ, ಅವರು MLA Gafoor ಆಗಬೇಕಿತ್ತು ಹೇಳಿ. ನಾವು ಆಶಿಸುವ ಮುಂಬರುವ ದಿನಗಳಲ್ಲಿ ಅವರು ನಮ್ಮ ಒಂದು MLCಯ MLA ಆಗಿ ನಮ್ಮ ಒಂದು ಅಲ್ಪಸಂಖ್ಯಾತರಿಗೆ ಒಂದು ಅಲ್ಪಸಂಖ್ಯಾತರ ಧ್ವನಿಯಾಗಿ ಒಂದು ಸದನದಲ್ಲಿ ನಮ್ಮೆಲ್ಲರ ಧ್ವನಿಯಾಗಲಿ ಎಂದು ನಾನು ಅವ್ರಿಗೆ ಹರಸುತ್ತೇನೆ ಮತ್ತು ದೇವರಲ್ಲಿ ಬೇಡುತ್ತಾ ಇದ್ದೇನೆ. ಅದೇ ರೀತಿ ವಿನೋದ್ ಕ್ರಾಸ್ತಾರ್ ಅವರು ಕೂಡ ಕುಂದಾಪುರದಲ್ಲಿ ಪುರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಂಥ ಸನ್ನಿವೇಶದಲ್ಲಿ ವಿಶೇಷವಾಗಿ ಒಂದು ಅಲ್ಪಸಂಖ್ಯಾತರಿಗೆ ಸ್ಥಾನ ತುಂಬ ಕಡಿಮೆ. ಏನು ಅವರ ಒಂದು ಪ್ರಾಮಾಣಿಕತೆಯ, ಅವರ ಕಾರ್ಯವೈಖರಿಯ, ಅವರ ಜನಪ್ರೀತಿಯ ಆಗಿ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಅವರು ತಮ್ಮ ಅವಧಿಯಲ್ಲಿ ಇತರರಿಗೆ ಉತ್ತಮ ಮಾದರಿಯಾಗುವಂತೆ, ಎಲ್ಲರೂ ನೆನಪಿಡುವಂತೆ ಅವರು ಕಾರ್ಯ ವಹಿಸುವಂತೆ ದೇವರು ಅವರಿಗೆ ಶಕ್ತಿ ನೀಡಲಿ ಎಂದು ಅವರಿಗೆ ಕೂಡ ನಾನು ಶುಭವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಆತ್ಮೀಯರಾದ ಪ್ರಶಾಂತ್ ಜತ್ತನ್ ಅವರು ಈಗಾಗಲೇ ಅವರು ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಸರ್ಕಾರದಿಂದ ಬರುವ ಅಲ್ಪಸಂಖ್ಯಾತರಿಗೆ ಕ್ರೈಸ್ತ ಸಮುದಾಯಕ್ಕೆ ಸಿಗುವ ಏನೆಲ್ಲ ಸಹಾಯಧನ ಸಿಗ್ತದೆ ಅಂತ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ, ಉತ್ತಮ ನಿರ್ದೇಶನ ನೀಡಿದ್ದಾರೆ ಮತ್ತು ಎಲ್ಲರ ಮನ ಕೂಡ ಗೆದ್ದಿದ್ದಾರೆ. ಅವರಿಗೂ ಕೂಡ ನಾನು ನಮ್ಮ ಉಡುಪಿ ಜಿಲ್ಲಾ ಮುಸ್ಲಿಂ ಒಕ್ಕೂಟ ಮತ್ತು ತಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಆಯೋಜಿಸಿದ ಇವರಿಗೂ ನಿಮಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ, ಅವರು ಈ ಮೂರು ನಾಯಕರು ಮುಂಬರುವ ದಿನಗಳಲ್ಲಿ ಅವರ ಕಾರ್ಯದಿಂದ ಒಂದು ಇತಿಹಾಸ ಮಾತ್ರವಲ್ಲ, ಅವರು ನಮ್ಮ ಅಲ್ಪಸಂಖ್ಯಾತರ ಕಾಳಜಿಯುಳ್ಳ ಧ್ವನಿಯಾಗಲಿ, ಸಮಾಜಕ್ಕೆ ಒಂದು ಧ್ವನಿಯಾಗಲಿ, ಅವರಿಂದ ನಮ್ಮ ಅಲ್ಪಸಂಖ್ಯಾತರ ಏನೆಲ್ಲ ಈಗ ನಮ್ಮ ಒಂದು ನಾನು ನನ್ನ ಅಭಿನಂದನೆ ಸಲ್ಲಿಸಿ ನನಗೆ ಅವಕಾಶ ನೀಡಿದ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆಯ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ನನ್ನ ಕೃತಜ್ಞತೆ ಸಲ್ಲಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. Thank you, thank you and all.
ಸಮಯ ಈಗ ಬಂದಿದೆ. ಮೂವರು ಗಣ್ಯ ವ್ಯಕ್ತಿಗಳಿಗೆ ಅಭಿನಂದನಾ ಸಮಾರಂಭ. ಇವರನ್ನು ವೇದಿಕೆಗೆ ಪರಿಚಯಿಸ್ತಾ ಇದ್ದಾರೆ. ಇವರ ಬಗ್ಗೆ ಪರಿಚಯ.
ಜನಾಬ್ ಎಂ.ಎ. ಗಫೂರ್ ಅವರಿಗೆ ಸನ್ಮಾನ ಪತ್ರ. ಶ್ರೀಯುತ ಎಂ.ಎ. ಗಫೂರ್ ಅವರು ಜನಾಬ್ ಮೆಹಬೂದ್ ಮತ್ತು ಬಿ ಫಾತಿಮಾ ಅವರ ಪುತ್ರರಾಗಿ ಮತ್ತು ಪದವಿ ಶಿಕ್ಷಣವನ್ನು ಪಡೆದರು. ಅತ್ಯುತ್ತಮ ಸಮಾಜ ಸೇವಕ, ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತರಾಗಿ ಯುವ ಕಾಂಗ್ರೆಸ್, ವಿದ್ಯಾರ್ಥಿ ಕಾಂಗ್ರೆಸ್, ಕಾಂಗ್ರೆಸ್ ಸೇವಾದಳ ಪಕ್ಷದ ಬ್ಲಾಕ್ನಿಂದ ಹಿಡಿದು ರಾಜ್ಯ ಮಟ್ಟದ ವಿವಿಧ ಸ್ತರಗಳಲ್ಲಿ ಪದಾಧಿಕಾರಿಗಳಾಗಿ ನಿರಂತರ ಸೇವೆಯನ್ನು ಸಲ್ಲಿಸಿದ್ದಾರೆ. ನಿರಂತರ 12 ವರ್ಷಗಳ ಕಾಲ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು 1995ರಿಂದ 2005ರ ತನಕ ದಕ್ಷಿಣ ಕನ್ನಡ ಜಿಲ್ಲಾ ಮತ್ತು ಉಡುಪಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ವಿವಿಧ ಸ್ಥಾಯಿ ಸಮಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಬಸ್ಸು ನೌಕರ ಸಂಘದ ಯೂನಿಯನ್ ಕಾರ್ಯಾಧ್ಯಕ್ಷರಾಗಿ, ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ, ಕೇಂದ್ರ ಸರ್ಕಾರದ ರೈಲ್ವೆ ಮತ್ತು ಸಂಪರ್ಕ ಇಲಾಖೆಯ ಸಲಹಾ ಸಮಿತಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಒಟ್ಟಿನಲ್ಲಿ ಹಲವಾರು ವರ್ಷಗಳ ಅವಿರತ ಶ್ರಮ, ಸರಳತೆ, ಸರ್ವಜನ ಹಿತ ಬಯಸುವ, ವಿಶೇಷವಾಗಿ ಒಗ್ಗಟ್ಟು ಸೌಹಾರ್ದತೆಯಲ್ಲಿ ಸದಾ ತನ್ನನ್ನು ತೊಡಗಿಸಿಕೊಂಡಿರುವ ತಮ್ಮನ್ನು ಕರ್ನಾಟಕ ಸರ್ಕಾರ ಇದೀಗ ಕರಾವಳಿ ಪ್ರದೇಶ ವಿಶೇಷ ಅಭಿವೃದ್ಧಿ ಕಾಣಲಿ ಮತ್ತು ಪ್ರಗತಿಗೆ ನಾಂದಿಯಾಗಲಿ ಎಂದು ಹಾರೈಸ್ತೇವೆ. ಅದೇ ರೀತಿ ಈಗಾಗಲೇ ಮೌಲಾಸೂರು ಹೇಳಿದ ಹಾಗೆ ಮುಂದಿನ ದಿನಗಳಲ್ಲಿ ನಿಮಗೆ MLC ಅಥವಾ MLA Gafoor ಆಗಿ ನಮಗೆ ಅಭಿನಂದನೆ ಮಾಡಲಿಕ್ಕೆ ಅವಕಾಶ ಸಿಗಲಿ ಎಂದು ಕೂಡ ನಾನು ಹಾರೈಸ್ತಾ ಇದ್ದೇನೆ. ನಿಮ್ಮ ಈ ಸೇವೆಗಳನ್ನು ಪರಿಗಣಿಸಿ ಜಿಲ್ಲಾ ಅಲ್ಪಸಂಖ್ಯಾತ ವೇದಿಕೆ ಉಡುಪಿ ಜಿಲ್ಲೆ ತನ್ನ ಅಭಿನಂದನಾ ಸಮಾರಂಭದಲ್ಲಿ ತಮ್ಮನ್ನು ಸನ್ಮಾನಿಸಿ ಗೌರವಿಸುತ್ತಾ ಇದೆ.
ಇನ್ನೋರ್ವ ಅತಿಥಿ ವಿನೋದ್ ಕ್ರಾಸ್ಟ ಪರಿಚಯ ಮಾಡುವವರು MS Khan.
ಉಡುಪಿ ಜಿಲ್ಲೆ ಇನ್ನು ಹತ್ರ ಬರಬೇಕಾ? ಓಕೆ. ಉಡುಪಿ ಜಿಲ್ಲೆ ಅಭಿನಂದನಾ ಸಮಾರಂಭ. ಈ ಸಮಾರಂಭದಲ್ಲಿ ಶ್ರೀ ವಿನೋದ್ ಕಾಸ್ತಾ ಅವರನ್ನು ಅಭಿನಂದಿಸಿ ನೀಡಿದ ಸನ್ಮಾನ ಪತ್ರ. ಎಡ್ವಿನ್ ಕಾಸ್ತಾ ಮತ್ತು ಲಿಯೋನಿಲ್ಲಾ ಕ್ರಾಸ್ತಾ ಅವರ ಪುತ್ರರಾಗಿ 1971ರಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಕುಂದಾಪುರ ಸೇಂಟ್ ಮೇರೀಸ್ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಪಡೆದು ಅಂದಿನ ಸಮಾರಂಭ ಅಂದಿನ ಕುಂದಾಪುರ ಪ್ರತಿಷ್ಠಿತ ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ ಶಿಕ್ಷಣವನ್ನು ಹಾಗೂ ಬ್ಯಾಚುಲರ್ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನು ಹಾಸನದ ಮಲ್ನಾಡ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ಪಡೆದರು. ವೃತ್ತಿಪರವಾಗಿ ಕ್ರಾಸ್ಟೋ ಫ್ಯೂಯಲ್ ಸಂಸ್ಥೆಯ ಮಾಲಕರೂ ಆಗಿದ್ದಾರೆ. ಸಾಮಾಜಿಕ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಇವರು ಸಹಬಾಳ್ವೆ, ಸೌಹಾರ್ದತೆ, ಸಾಮರಸ್ಯಕ್ಕೆ ಸದಾ ಒತ್ತು ಕೊಡುವವರು. ಸಹಬಾಳ್ವೆ ಕುಂದಾಪುರ ಹಿರಿಯ ಉಪಾಧ್ಯಕ್ಷರಾಗಿ, ಬ್ಲಾಕ್ ಕಾಂಗ್ರೆಸ್ನ ಕುಂದಾಪುರ ಇದರ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ Rosary Credit Cooperative Society Kundapura ಇದರ ನಿರ್ದೇಶಕರಾಗಿ, ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ಕೆಥೋಲಿಕ್ ಸಭಾ ಕುಂದಾಪುರ ಇದರ ಸದಸ್ಯರು, ಹೀಗೆ ಹತ್ತಾರು ಹಲವಾರು ಸಂಘ ಸಂಸ್ಥೆಗಳಲ್ಲಿ ತಾವು ಸಮಾಜಮುಖಿ ಕೆಲಸಗಳನ್ನು ತೊಡಗಿಸಿಕೊಂಡಿದ್ದೀರಿ. ಇದೀಗ ಕುಂದಾಪುರ ಪಟ್ಟಣ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾಗಿ ನೇಮಕರಾಗಿರುವಿರಿ. ನಿಮ್ಮ ದೃಷ್ಟಿಕೋನ, ಬದ್ಧತೆ, ಸಾರ್ವಜನಿಕ ಸೇವೆ ಹಾಗೂ ಸಮರ್ಪಣೆ ನಿಜಕ್ಕೂ ಸ್ಫೂರ್ತಿದಾಯಕವಾಗಿದೆ. ನಿಮ್ಮ ಈ ನಾಯಕತ್ವದಲ್ಲಿ ಪ್ರದೇಶದ ಯೋಜಿತ ಬೆಳವಣಿಗೆ ಮತ್ತು ಉತ್ತರೋತ್ತರ ಅಭಿವೃದ್ಧಿಗೆ ಮಾರ್ಗದರ್ಶನ ನೀಡಲಿ ಎಂದು ಹಾರೈಸುತ್ತೇವೆ. ನಿಮ್ಮ ಈ ಸೇವೆಗಳನ್ನು ಪರಿಗಣಿಸಿ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆ ಉಡುಪಿ ಜಿಲ್ಲೆ ಇದು ತನ್ನ ಅಭಿನಂದನಾ ಸಮಾರಂಭದಲ್ಲಿ ತಮ್ಮನ್ನು ಸನ್ಮಾನಿಸಿ ಗೌರವಿಸುತ್ತೇವೆ. ಧನ್ಯವಾದಗಳು.
ಜಿಲ್ಲಾ ಅಲ್ಪಸಂಖ್ಯಾತ ವೇದಿಕೆ ಉಡುಪಿ ಜಿಲ್ಲೆ ಅಭಿನಂದನಾ ಸಮಾರಂಭ. ಈ ಸಮಾರಂಭದಲ್ಲಿ ಪ್ರಶಾಂತ್ ಜತ್ತನ್ನ ಅವರನ್ನು ಅಭಿನಂದಿಸಿ ನೀಡಿದ ಸನ್ಮಾನ ಪತ್ರ. ಶ್ರೀಯುತ ಪ್ರಶಾಂತ್ ಜತ್ತನ್ನ ಅವರು ರಾಜ್ ಜತ್ತನ್ನ ಮತ್ತು ಹೆಲೆನ್ ಪ್ರಭಾವತಿ ಅವರ ಪುತ್ರರಾಗಿ 1975ರಲ್ಲಿ ಜನಿಸಿದರು. ಕಟ್ಪಾಡಿ ಅಂಬಾಡಿಯ PVN ಶಾಲೆಯಲ್ಲಿ ಪಡೆದು ತುಮಕೂರಿನ ಉಮಾ ಪ್ರಗತಿ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೆದರು. ವೃತ್ತಿಪರರಾಗಿ CG developers ಇದರ ಮಾಲಕರಾಗಿದ್ದಾರೆ. ಈ ಹಿಂದೆ ಕಟ್ಪಾಡಿ ಕೋಟೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಪ್ರಸ್ತುತ ಭಾರತೀಯ ಕ್ರೈಸ್ತ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿ, ಬಿಗ್ ಜೆ TV ಇದರ ನಿರ್ದೇಶಕರಾಗಿ, ಯುನೈಟೆಡ್ ಕ್ರಿಶ್ಚಿಯನ್ ಫೋರಂ ಇದರ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿದ್ದು, ಉಡುಪಿ ಜಿಲ್ಲಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಪ್ರಸ್ತುತ ಸೇವೆ ಸಲ್ಲಿಸುತ್ತಿದ್ದಾರೆ. ಸಮಾಜ ಸೇವೆ ಮತ್ತು ಸಹಬಾಳ್ವೆಯ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರುವ ಇವರು ಸಹಬಾಳ್ವೆ ಉಡುಪಿ ಇದರ ಸ್ಥಾಪಕ ಸದಸ್ಯರು ಹಾಗೂ ಸಹ ಸಂಚಾಲಕರಾಗಿರುತ್ತಾರೆ. Priyadarshini Credit Cooperative Society Udupi ಇದರ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಲ್ಲದೆ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ, ಎದ್ದೇಳು ಕರ್ನಾಟಕ, ರೋಟರಿ ಕ್ಲಬ್ ಕಟ್ಪಾಡಿ ಮುಂತಾದ ಸಮಾಜ ಸೇವಾ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಂಡಿರುತ್ತಾರೆ.
ಇದೀಗ ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿ ನಿಗಮದ ಇದರ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತೀರಿ. ನಿಮ್ಮ ನಾಯಕತ್ವ ಮತ್ತು ದೂರದೃಷ್ಟಿ ಯೋಜಿತ ಬೆಳವಣಿಗೆ ಮತ್ತು ಶಾಶ್ವತ ಅಭಿವೃದ್ಧಿಗೆ ದಾರಿದೀಪವಾಗಲಿ. ನಿಮ್ಮ ಈ ಸೇವೆಗಳನ್ನು ಪರಿಗಣಿಸಿ ಜಿಲ್ಲಾ ಅಲ್ಪಸಂಖ್ಯಾತ ವೇದಿಕೆ ಉಡುಪಿ ಜಿಲ್ಲೆ ತನ್ನ ಅಭಿನಂದನಾ ಸಮಾರಂಭದಲ್ಲಿ ತಮ್ಮನ್ನು ಸನ್ಮಾನಿಸಿ ಗೌರವಿಸುತ್ತಿದೆ.
ಈ ಮೂರೆಲ್ಲ ಸಿಗ್ತಾ ಇವೆ. ನೀವು ಮೂರು ಮುತ್ತುಗಳು ನಮ್ಮ ಸಮುದಾಯಕ್ಕಾಗಿ ದುಡಿಬೇಕಂತ ಕೇಳಿಕೊಂಡು ಮಗದೊಮ್ಮೆ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಇದ್ದೇನೆ. ಈಗ ಈ ಮೂವರನ್ನು ಅಭಿನಂದಿಸಲು ಎಂ.ಎ. ಗಫೂರ್ ಸರ್ ಇವರನ್ನು ಅಧ್ಯಕ್ಷರಾದ ಚಾರ್ಲ್ಸ್ ಎಂಬ್ಲರ್ ಅವರು ಶಾಲು ಹೊದಿಸಿ, ಮೊಹಮ್ಮದ್ ಮೌಲಾರ್ ಅವರು ಹೂಗುಚ್ಛ ನೀಡುವ ಮುಖಾಂತರ ಫಾದರ್ ಡೇವಿಡ್ ಕ್ರಾಸ್ತಾರ್ ಅವರು ಸ್ಮರಣಿಕೆ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ. ಹಾಗೆ ಈಗ ವಿನೋದ್ ಕ್ರಾಸ್ತರನ್ನು ಅಧ್ಯಕ್ಷರಾದ ಚಾರ್ಲ್ಸ್ ಆಂಬ್ಲರ್ ಅವರು ಶಾಲು ಹೊದಿಸಿ, ನಿಕಟಪೂರ್ವ ಅಧ್ಯಕ್ಷರಾದ ಜಿಲ್ಲಾ ಅಲ್ಪಸಂಖ್ಯಾತರ ವೇದಿಕೆಯ ನೆಕ್ಸ್ಟ್.
ಇರ್ಲಿ.